ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನ ತಾಲೂಕಾ ಆಡಳಿತ ಕಚೇರಿ ಸಭಾಂಗಣದಲ್ಲಿ ತಾಲೂಕಾ ಆಡಳಿತ ಕಚೇರಿ ವತಿಯಿಂದ ವಚನ ಪಿತಾಮಹ ಡಾಕ್ಟರ್ ಪಕೀರಪ್ಪ ಗುರುಬಸಪ್ಪ ಹಳಹಟ್ಟಿಯವರ ಜನ್ಮದಿನ ಹಾಗೂ ವಚನ ಸಾಹಿತ್ಯ ಸಂರಕ್ಷಣಾ ದಿನ ಆಚರಣೆ ಮಾಡಲಾಯಿತು. ಶರಣ ಸಾಹಿತ್ಯವನ್ನ ಪರಿಚಯಿಸಿದ ಮಹಾನ್ ವ್ಯಕ್ತಿ ಗುರುಬಸಪ್ಪ ಹಳಹಟ್ಟಿಯವರು ಸಾವಿರದ ಎಂಟುನೂರ ಎಂಬತ್ತರ ಜುಲೈ ಎರಡರಂದು ಜನಿಸಿದ್ರು. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ವಕೀಲ ವೃತ್ತಿಯನ್ನ ವಿಜಯಪುರದಲ್ಲಿ ಆರಂಭಿಸಿದ್ರು ಹಾಗೂ ಪುರಸಭೆ ಅಧ್ಯಕ್ಷರಾಗಿ ವಿಜಯಪುರಕ್ಕೆ ಆಯ್ಕೆಯಾದರು. ಮರಾಠಿಮಯವಾಗಿದ್ದ ವಿಜಯಪುರದಲ್ಲಿ ಕನ್ನಡ ಶಾಲೆಯನ್ನ ತೆರೆದ್ರು. ಅಖಿಲ ಭಾರತದ ವೀರಶೈವ ಶಿಕ್ಷಣ ಸಂಸ್ಥೆಯನ್ನ ವಿಜಯಪುರದಲ್ಲಿ ತೆರೆದ್ರು. ಹೇಗೆ ಹಲವಾರು ಸಮಾಜಮುಖಿ ಕನ್ನಡಕ್ಕಾಗಿ ಸಾಹಿತ್ಯಕ್ಕಾಗಿ ಶ್ರಮಿಸಿದ ಮಹಾನ್ ವ್ಯಕ್ತಿ ಎಂದರೆ ತಪ್ಪಾಗಲಾರದು. ಇಂತಹ ವ್ಯಕ್ತಿಯ ಜಯಂತ್ಯೋತ್ಸವವನ್ನ ಅತ್ಯಂತ ಸಂಭ್ರಮದಿಂದ ಆಚರಿಸಿ ಉಪನ್ಯಾಸಕರನ್ನಾಗಿ ಶಿಕ್ಷಕ ಸುನಿಲ್ ಬಿ ಇವರನ್ನ ಆಹ್ವಾನಿಸಿದರು. ಶಿಕ್ಷಕ ಸುನಿಲ್ ಬಿ ಬಿ ಡಾಕ್ಟರ್ ಫಕೀರಪ್ಪ ಹಳಹಟ್ಟಿ ಅವರ ಕುರಿತು ಮಾಹಿತಿಯನ್ನ ಮನಮುಟ್ಟುವಂತೆ ವಿಷಯವನ್ನ ಹಂಚಿಕೊಂಡ್ರು. ಈ ಕಾರ್ಯಕ್ರಮಕ್ಕೆ ಊರಿನ ಗಣ್ಯಾತಿ ಗಣ್ಯರು, ಶಿಕ್ಷಕರು, ತಾಲೂಕು ದಂಡಾಧಿಕಾರಿಗಳಾದ ಮಂಜುನಾಥ್ ನಾಯಕ್ ಹಾಗೂ ಸಿಬ್ಬಂದಿ ವರ್ಗ ಭಾಗವಹಿಸಿದ್ರು. ವರದಿ ಸಚ್ಚಿದಾನಂದ ಹಿರೇಮಠ.
ನೂರು ವರ್ಷದ ಮೇಲೆ, ಅಂದ್ರೆ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಹತ್ತೊಂಬತ್ತನೇ ಶತಮಾನದಲ್ಲಿ ಪಾಪ ಹಳಕಟ್ಟಿಯವರು ವಿದ್ಯಾರ್ಥಿಯಾಗಿ ಇವುಗಳನ್ನೆಲ್ಲ ಓದಬೇಕು ಅನ್ನೋ ಒಂದು ಅಭಿರುಚಿ ಬಂತು. ಅಭಿರುಚಿ ಬಂದಾಗ ಇವು ಎಲ್ಲಿ ಸಿಗ್ತವೆ ನಮಗೆ, ಇಂಥದ್ದೊಂದು ಇತ್ತಲ್ಲ ಬಸವಣ್ಣನವರಂತ ಒಬ್ರಿದ್ದಲ್ಲ ಅಂತ ಕೇಳಿದ್ರಷ್ಟೇ. ವಚನಗಳು ಬಸವಣ್ಣನವರ ವಚನಗಳು ಕೂಡ ಸಿಗ್ತಾ ಇಲ್ಲ ಸರಿ. ಅಕ್ಕಮಹಾದೇವಿ ಅಂತ ಒಬ್ರು ಇದ್ರಂತ ಇವು ಪ್ರಮುಖರಾಗಿರ್ತಕ್ಕಂಥ ಮಡಿವಾಳ ಮಾಚಿದೇವ, ಅಂಬಿಗರ ಚೌಡಯ್ಯ ಇಂಥವ್ರ ಹೆಸರುಗಳೇ ಅವತ್ತು ಸರಿಯಾಗಿ ಬರ್ತಾ ಇಲ್ಲ. ಇನ್ನ ನಿರ್ಲಕ್ಷಿತ ಅಲಕ್ಷಿತ ಶ್ರೀ ಶ್ರೀ ವಚನಕಾರರು, ಹಿಂದುಳಿದ ತಳ ಸಮುದಾಯದ ವಚನಕಾರರು, ಗೊಗ್ಗವ್ವೆ, ಕಾಳವ್ವೆ, ರೆಮ್ಮವ್ವೆ, ಬೊಬ್ಬಿ ಮಾಚಿದೇವ, ಇಂಥ ಗುರುಲಿಂಗ ಪೆದ್ದಿ, ಇಂಥ ವಚನಕಾರಗಳು ಮಾತೇ ನಮ್ಗೆ ಗೊತ್ತಿಲ್ಲ, ಅವ್ರ ವಚನ ಗೊತ್ತಿಲ್ಲ, ಅವ್ರ ಹೆಸರು ಕೂಡ ಗೊತ್ತಿಲ್ಲ. ಇವನ್ನೆಲ್ಲವನ್ನ ತೆಗೆಯೋದಕ್ಕೆ ಶುರು ಮಾಡಿದ್ರು. ಇವನ್ನೆಲ್ಲ ತೆಗೆಯೋದಕ್ಕೆ ಊರು ಊರು ಬರೀ ಸೈಕಲ್ ಮೇಲೆ ಅಡ್ಡಾಡಿದ್ರು. ಕನಿಷ್ಠ ಕನಿಷ್ಠ ನೂರ ಮೂವತ್ತೈದು ಅಲಕ್ಷಿತ ವಚನಕಾರರುಗಳ ಹೆಸರುಗಳನ್ನ ತೆಗೆದು ಹತ್ತು ಸಾವಿರ ವಚನಗಳನ್ನ ತೆಗೆದು ಇಷ್ಟೆಲ್ಲ ಮಾಡಿದ ಮೇಲೆ ಕೂಡ ಅವರು ಬದುಕೋದು ಎಪ್ಪತ್ತು ಎಂಟು ವರ್ಷ ಬದುಕ್ತಾರೆ. ಅರವತ್ತು ವರ್ಷ ಬರೀ ಸೈಕಲ್ ಮೇಲೆ ಇವು ತಾಡೋಲೆಗಳನ್ನೇ ಅದು ಸಂಗ್ರಹ ಮಾಡೋದಕ್ಕೆ, ಮುದ್ರಣ ಮಾಡೋದಕ್ಕೆ, ಮತ್ತೆ ಅದನ್ನು ವಿಮರ್ಶೆ ಮಾಡೋದಕ್ಕೆ ಜನರಿಗೆ ಕೊಡ್ತಾರೆ. ನಾನು ಏನೋ ಬರೆದು ಬಿಡ್ತೀನಿ, ಅವ್ರು ಏನೋ ಬರೆದ್ರೆ ಅದು ನಾನು ಬರೀತೀನಿ ಸರಿ ಅನ್ನೋದಕ್ಕಾಗಲ್ಲ. ವಿಮರ್ಶೆ ಮಾಡೋದಕ್ಕೆ ಅವಕಾಶ ಮಾಡಿ.
ಸಿದ್ಧ ಮಲ್ಲಿಕಾರ್ಜುನ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ, ಬಸವಣ್ಣನೇ ಆಳಿ ಬಸವಣ್ಣನೇ ತಂದೆ, ಬಸವಣ್ಣನೇ ಬಂಧು ಎನಗೆ.